ಚಾಮುಂಡೇಶ್ವರಿಗೆ ದಲಿತ ಮಹಿಳೆ ಯಾಕೆ ಪುಷ್ಪಾರ್ಚನೆ ಮಾಡಬಾರದು? ಮೈಸೂರು Dasara ಉದ್ಘಾಟನೆಯ ದಿನ ಹತ್ತಿರವಾಗ್ತಾ ಇದ್ದಂತೆ ಆಧುನಿಕ ಕಾಲದ ಜಾತೀಯ ಅಸುರರ ಬೇರೆ ಬೇರೆ ಮುಖಗಳು, ಮುಖವಾಡಗಳು ಒಂದೊಂದಾಗಿ ಕಳಿಸ್ತಿವೆ. ಆರಂಭದಲ್ಲಿ Banu Mushtaq ಅವರು ಸಮಾರಂಭವನ್ನ ಉದ್ಘಾಟನೆ ಮಾಡೋದಕ್ಕೆ ಆಕ್ಷೇಪಿಸಿದ್ದ BJP ನಾಯಕರು ಇದೀಗ ದಲಿತ ಮಹಿಳೆಯರೂ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡೋಕೆ ಅನರ್ಹರು ಅನ್ನೋ ಆದೇಶ ಹೊರಡಿಸಿದ್ದಾರೆ. BJP ಯ ಹಿರಿಯ ನಾಯಕ ಬಸನಗೌಡ ಪಾಟೀಲ್ Yatnal ಅವರು Banu Mushtaq ಅವರು ಮೈಸೂರು Dasara ಉದ್ಘಾಟನೆ ಮಾಡಲಿರೋದನ್ನ ವಿರೋಧಿಸ್ತಾ ಚಾಮುಂಡಿ ದೇವಿಗೆ ಹೂ ಹಾಕೋರು ಸನಾತನ ಧರ್ಮೀಯರೇ ಆಗಿರ್ಬೇಕು, ಸಾಮಾನ್ಯ ದಲಿತ ಮಹಿಳೆಗೂ ಆ ಅಧಿಕಾರವಿಲ್ಲ ಅಂತ ಹೇಳುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಇದರ ವಿರುದ್ಧ ದಲಿತ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಮಾತ್ರವಲ್ಲ, ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ Yatnal ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Yatnal ಅವರು ಆಡಿರುವ ಮಾತುಗಳು ಈ ದೇಶದ ದಲಿತ ಸಮುದಾಯದಿಂದ ಬಂದಿರುವ ರಾಷ್ಟ್ರಪತಿಯನ್ನೇ ಅವಮಾನಿಸುವಂತದ್ದಾಗಿದೆ. ತನ್ನ ಜಾತಿಯ ಕಾರಣಕ್ಕಾಗಿ ಈ ದೇಶದ ರಾಷ್ಟ್ರಪತಿಗೂ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವ ಅವಕಾಶ ಇಲ್ಲ ಅನ್ನೋದನ್ನ ಅವರು ಘೋಷಣೆ ಮಾಡಿದಂತಾಗಿದೆ. ಈ ಹಿಂದೆ ನೂತನ ಸಂಸತ್ ಭವನಕ್ಕೆ ಮತ್ತು ರಾಮ ಮಂದಿರಕ್ಕೆ ರಾಷ್ಟ್ರಪತಿಗಳಿಗೆ ಯಾಕೆ ಆಹ್ವಾನ ನೀಡಿರಲಿಲ್ಲ ಅನ್ನೋ ಪ್ರಶ್ನೆಗೂ ಈ BJP ನಾಯಕ ಪರೋಕ್ಷವಾಗಿ ಉತ್ತರಿಸಿದಂತಾಗಿದೆ. Yatnal ಅವರ ಮಾತಿನಂತೆ ದಲಿತರು ಸನಾತನಿಗಳು ಅಥವಾ ಹಿಂದೂಗಳಲ್ಲ ಅನ್ನೋದಾದ್ರೆ ಅವರು ಯಾವ ಸಮುದಾಯಕ್ಕೆ ಸೇರಿದವರು ಅನ್ನೋ ಪ್ರಶ್ನೆ ಉತ್ತರವಿಲ್ಲದೆ ಉಳಿದು ಬಿಡುತ್ತೆ. ದಲಿತರು ಹಿಂದೂಗಳಲ್ಲ ಅಂತಾದ್ರೆ ದಲಿತರು ಸಾಮೂಹಿಕವಾಗಿ ಮತಾಂತರವಾದಾಗ ಹಿಂದೂ ಧರ್ಮಕ್ಕೆ ಅಪಾಯ ಅಂತ ಗದ್ದಲ ಎಬ್ಸೋದಾದ್ರೂ ಯಾಕೆ? ಹಿಂದೂ ಧರ್ಮದ ಅಸ್ಪೃಶ್ಯತೆ, ಜಾತೀಯತೆಯನ್ನ ವಿರೋಧಿಸಿ ದಲಿತರು ಮತಾಂತರವಾದಾಗ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸುವ ಯತ್ನಾಳ್ರಂತವರು ಹಿಂದುತ್ವವಾದಿಗಳು. ಅದೇ ದಲಿತರು ಚಾಮುಂಡಿ ದೇವಿಗೆ ಪುಷ್ಪಾರ್ಚನೆ ಮಾಡುವ ಸಂದರ್ಭದಲ್ಲಿ ಮಾತ್ರ ಅವರು ಸನಾತನಿಗಳು ಅಲ್ಲವಾದುದರಿಂದ ಅರ್ಹತೆ ಇಲ್ಲ ಅಂತ ಹೊರಗೆ ನಿಲ್ಲಿಸೋದು ಎಷ್ಟು ಸರಿ? ಅವರ ಪ್ರಕಾರ ಈ ದೇಶದ ರಾಷ್ಟ್ರಪತಿನೂ ಸನಾತನಿ ಆಗಿಲ್ಲದೆ ಇರೋದ್ರಿಂದ ಪುಷ್ಪಾರ್ಚನೆ ಮಾಡುವಂತಿಲ್ಲ. ಇದು ನೇರವಾಗಿ ಜಾತಿ ನಿಂದನೆ ಮತ್ತು ಅಸ್ಪೃಶ್ಯತೆಯ ಪೋಷಣೆಯಾಗಿದೆ. Yatnal ಇಂಥದ್ದೊಂದು ಹೇಳಿಕೆಯನ್ನ ನೀಡಿದ ಬಳಿಕವೂ ಅದರ ವಿರುದ್ಧ ಯಾವೊಬ್ಬ BJP ನಾಯಕನಾಗ್ಲಿ, ಹಿಂದೂ ಧಾರ್ಮಿಕ ಮುಖಂಡರಾಗ್ಲಿ, ಆರ್ಎಸ್ಎಸ್ನ ಹಿರಿಯರಾಗ್ಲಿ ಆಕ್ಷೇಪ ವ್ಯಕ್ತಪಡಿಸಿಲ್ಲ. ಅಂದ್ರೆ ಅವರೆಲ್ಲರ ಮೌನ Yatnal ಮಾತಿಗೆ ನೀಡಿರುವ ಪರೋಕ್ಷ ಸಮ್ಮತಿಯಾಗಿದೆ. ಲಿಂಗಾಯತರು ಹಿಂದೂ ಧರ್ಮದ ಭಾಗ ಅಂತ ಪದೇ ಪದೇ ಘೋಷಣೆ ಮಾಡುವ ಹಿಂದುತ್ವ ಮುಖಂಡರು ದಲಿತರ ವಿಷಯದಲ್ಲಿ ಯಾಕೆ ಸಾರ್ವಜನಿಕವಾಗಿ ಹೇಳಿಕೆ ಕೊಡ್ತಿಲ್ಲ? ದಲಿತರ ಬಡತನ, ಅಸ್ಪೃಶ್ಯತೆ ಮೊದಲಾದ ಸಾಮಾಜಿಕ ಸಮಸ್ಯೆಗಳಿಗೆ ಈವರೆಗೆ ಯಾವ ರೀತಿಯಲ್ಲೂ ಸ್ಪಂದಿಸದ ಆರ್ಎಸ್ಎಸ್ ನಾಯಕರು, ಸ್ವಾಮೀಜಿಗಳು ಇದೀಗ ದಲಿತರನ್ನ ಹಿಂದೂಗಳೇ ಅಲ್ಲ ಅಂತ ಹೇಳ್ದಾಗ್ಲೂ ಮೌನವಾಗಿರೋದು ದಲಿತರು ತಮ್ಮ ನಿಜವಾದ ಅಸ್ಮಿತೆಯನ್ನ ಕಂಡುಕೊಳ್ಳುವ ಅನಿವಾರ್ಯವೊಂದನ್ನ ಸೃಷ್ಟಿ ಮಾಡಿದೆ. ಮೈಸೂರು Dasara ವನ್ನ Banu Mushtaq ಯಾಕೆ ಉದ್ಘಾಟನೆ ಮಾಡಬಾರದು ಎನ್ನುವ ಚರ್ಚೆ ಇದೀಗ ಅಂತಿಮವಾಗಿ ದಲಿತರು ಯಾರು, ಅವರು ಪುಷ್ಪಾರ್ಚನೆ ಮಾಡಬಹುದಾ ಮಾಡಬಾರ್ದಾ ಅನ್ನೋವರೆಗೆ ತಲುಪಿರೋದು ನಿಜಕ್ಕೂ ವಿಷಾದನೀಯ. ನಾಡ ಹಬ್ಬ ಈ ನಾಡಿನ ಎಲ್ಲ ಜಾತಿ ಧರ್ಮದ ನಾಯಕರನ್ನ ಒಂದು ಬಂಧದಲ್ಲಿ ಸೇರಿಸುವ ಮಹತ್ತರ ಉದ್ದೇಶ ಹೊಂದಿದೆ. ಅಂತಹ ಉದ್ದೇಶ ಹೊಂದಿರುವ ಕಾರಣಕ್ಕೆ ಅದನ್ನ ನಾವು ನಾಡ ಹಬ್ಬ ಅಂತ ಕರಿತೀವಿ. ಯಾವ ಹಬ್ಬ ಕೇವಲ ವೈದಿಕರಿಗೆ ಅಥವಾ ಸನಾತನಿಗಳಿಗೆ ಅಥವಾ ಯಾವುದೋ ಒಂದು ನಿರ್ದಿಷ್ಟ ಸಮುದಾಯ, ಜಾತಿಯ ಜನರಿಗೆ ಸೀಮಿತವಾಗಿರುತ್ತೋ ಅದು ನಾಡ ಹಬ್ಬವಾಗುವ ಅರ್ಹತೆಯನ್ನ ಪಡೆಯೋದಿಲ್ಲ. ಅಂತಹ ಹಬ್ಬಗಳು ಆಯಾ ಸಮುದಾಯವನ್ನ ಒಂದು ವೇದಿಕೆಯಡಿ ಸೇರಿಸಬಹುದೇ ಹೊರತು ವೈವಿಧ್ಯ ಸಂಸ್ಕೃತಿಯನ್ನ ಹೊಂದಿರುವ ಇಡೀ ನಾಡನ್ನಲ್ಲ. BJP ನಾಯಕರ ಆಕ್ಷೇಪಗಳಿಂದಾಗಿ Dasara ವನ್ನ ನಾಡ ಹಬ್ಬವಾಗಿ ಘೋಷಿಸಿದ ಔಚಿತ್ಯವೇ ಪ್ರಶ್ನೆಗೊಳಗಾಗಿದೆ. ಮೈಸೂರು Dasara ದಲ್ಲಿ ಇತರ ಧರ್ಮೀಯರು ಭಾಗವಹಿಸೋದು ಕೆಲವರಿಗೆ ಆಕ್ಷೇಪಾರ್ಹ ಅಂತಾದ್ರೆ, Dasara ಹಬ್ಬವನ್ನ ಸರ್ಕಾರದ ನೇತೃತ್ವದಲ್ಲಿ ಆಚರಣೆ ಮಾಡುವುದನ್ನೇ ಕೈಬಿಟ್ಟು ಅದರ ಉಸ್ತುವಾರಿಯನ್ನ ಮೈಸೂರು ಒಡೆಯರ ಕುಟುಂಬವೇ ಹೊತ್ಕೊಳ್ಳೋದು ಮತ್ತು ಅದನ್ನ ಒಂದು ಧಾರ್ಮಿಕ ಹಬ್ಬದ ರೂಪದಲ್ಲಿ ಆಚರಿಸೋದು ಅರ್ಥಪೂರ್ಣ. ಆಗ ತಮಗೆ ಬೇಕಾದ ಜನರಿಂದ ಪುಷ್ಪಾರ್ಚನೆ ಮಾಡುವ ಅವಕಾಶವನ್ನ ಸಂಬಂಧಪಟ್ಟವರು ಪಡೆದುಕೊಳ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ರಾಜ್ಯದ ವಿವಿಧೆಡೆ ವಿವಿಧ ದೇವಸ್ಥಾನಗಳ ನೇತೃತ್ವದಲ್ಲಿ Dasara ಹಬ್ಬ ಆಚರಣೆ ನಡೆಯುತ್ತೆ. ಅಲ್ಲೆಲ್ಲ ಆ ಕ್ಷೇತ್ರದ ಮುಖ್ಯಸ್ಥರೇ ತಮಗೆ ಬೇಕಾದವರಿಂದ Dasara ಗೆ ಚಾಲನೆ ಕೊಡಿಸ್ತಾರೆ. ಮೈಸೂರು Dasara ವ್ಯಾಪ್ತಿ ತುಸು ಹಿರಿದಾದದ್ದು. ಕರ್ನಾಟಕ ಮೈಸೂರು ಹೆಸರಿನಲ್ಲಿ ಗುರುತಿಸುತ್ತಿರುವ ಸಂದರ್ಭದಲ್ಲಿ ಹೈದರಾಲಿ, ಟಿಪ್ಪು ಸುಲ್ತಾನ್ ಕಾಲದಲ್ಲೂ Dasara ಸಂಭ್ರಮದ ಆಚರಣೆಯಾಗಿತ್ತು. ಟಿಪ್ಪು ಸುಲ್ತಾನ್ ಧಾರ್ಮಿಕ ನೆಪವೊಡ್ಡಿ Dasara ವನ್ನ ಸ್ಥಗಿತಗೊಳಿಸಿರಲಿಲ್ಲ. ಬದಲಿಗೆ ಟಿಪ್ಪುವಿನ ನೇತೃತ್ವದಲ್ಲಿ ಅದ್ದೂರಿ Dasara ನಡೆದಿತ್ತು. ಹಾಗೇನೆ ದಿವಾನ್ ಮಿರ್ಜಾ ಇಸ್ಮಾಯಿಲ್ ನೇತೃತ್ವದಲ್ಲೂ ಅದ್ದೂರಿಯ Dasara ನಡೆದಿತ್ತು. ಮಾತ್ರವಲ್ಲ, ಪಲ್ಲಕ್ಕಿಯಲ್ಲಿ ದಿವಾನರನ್ನೂ ಕುಳ್ಳಿರಿಸಿ ಮೆರವಣಿಗೆ ಮಾಡಿದ ಉದಾಹರಣೆ ಇದೆ. ವೈದಿಕ ಮೌಲ್ಯಗಳ ಆಚೆಗೆ ಕರ್ನಾಟಕದ ಇತಿಹಾಸ ಸಂಸ್ಕೃತಿಯನ್ನ ಸ್ಮರಿಸುವ ಅಂಗವಾಗಿ ಮೈಸೂರು Dasara ಆಚರಣೆಯನ್ನ ಕರ್ನಾಟಕ ಸರ್ಕಾರ ಮುಂದುವರಿಸಿಕೊಂಡು ಬಂದಿದೆ. ಈ ನಾಡಿನ ಎಲ್ಲ ಜಾತಿ ಧರ್ಮದ ಜನ ಒಳಗೊಂಡಾಗ ಮಾತ್ರ ಮೈಸೂರಿನ Dasara ನಾಡ ಹಬ್ಬವಾಗಿ ಅರ್ಥಪೂರ್ಣವಾಗತ್ತೆ. ಈ ಹಿನ್ನೆಲೆಯಲ್ಲಿ ತನ್ನ ಬರಹಗಳ ಮೂಲಕ ಕನ್ನಡ ನಾಡು ನುಡಿಗೆ ಕೀರ್ತಿ ತಂದ ಮಹಿಳಾ ಸಾಧಕಿ Banu Mushtaq ಅಪ್ಪಟ ಕನ್ನಡತಿಯಾಗಿ Dasara ವನ್ನ ಉದ್ಘಾಟನೆ ಮಾಡೋದು ಎಲ್ಲ ಕನ್ನಡಿಗರ ಪಾಲಿನ ಹೆಮ್ಮೆಯಾಗಿದೆ. ಕನ್ನಡ ದ್ರೋಹಿಗಳಷ್ಟೇ ಇದರಲ್ಲಿ ಹುಳುಕುಗಳನ್ನು ಹುಡುಕೋದಕ್ಕೆ ಸಾಧ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.